ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಪೊಲೀಸರ ಕೈ ಸೇರಿದೆ ಶೇಕಡ ಎಪ್ಪತ್ತರಷ್ಟು ಎಫ್ಎಸ್ಎಲ್ ರಿಪೋರ್ಟ್. ಹೈದರಾಬಾದ್ನಿಂದ ಎಲೆಕ್ಟ್ರಿಕ್ ವಸ್ತುಗಳ ರಿಪೋರ್ಟ್ ಒಂದು ಬರೋದು ಬಾಕಿ ಇದೆ. ಸದ್ಯ ಶೇಕಡ ಮೂವತ್ತರಷ್ಟು ಎಫ್ಎಸ್ಎಲ್ ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಿದ್ದಾರೆ. ಮೊಬೈಲ್, ಸಿಸಿಟಿವಿ ಸೇರಿದಂತೆ ಎಲೆಕ್ಟ್ರಿಕ್ ವಸ್ತುಗಳ ವರದಿ ಬರಬೇಕಿದೆ. ಅದು ಬಂದಾದ್ಮೇಲೆ ಸಂಪೂರ್ಣ ವರದಿ ಪೊಲೀಸರ ಕೈ ಸೇರಿದಂತಾಗುತ್ತೆ. ನಂತರ ಚಾರ್ಜ್ ಶೀಟ್ ಸಲ್ಲಿಕೆಯ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಈಗಾಗಲೇ ಪೊಲೀಸರಿಗೆ ಶೇಕಡ ಎಪ್ಪತ್ತರಷ್ಟು ಎಫ್ಎಸ್ಎಲ್ ವರದಿ ಕೈ ಸೇರಿದೆ. ಆ ವರದಿಯಲ್ಲಿ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆತಂದ ದಿನದಿಂದ ಆತನ ಶವವನ್ನ ಬಿಸಾಡೋವರೆಗೂ ಕೂಡ ಏನೆಲ್ಲ ಆಯಿತು ಅನ್ನೋಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಾಧಾರಗಳು, ಹಾಗೇನೆ ದರ್ಶನ್ ಮತ್ತು ಈ ಪ್ರಕರಣದ ಏವನ್ನಾಗಿರುವಂತಹ Pavithra Gowda ನಿವಾಸದ ಸಿಸಿಟಿವಿ ಫುಟೇಜ್, ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರೆತಂದಾದ್ಮೇಲೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ, ಎಲ್ಲೆಲ್ಲಿ ಇವರ ಸಂಚಾರ ಇತ್ತು ಅನ್ನೋದ್ರ ಬಗ್ಗೆ, ಆತನ ಕಥೆಯನ್ನ ಮುಗಿಸಿ ರಾಜಕಾಲುವೆಯ ಬಳಿ ಶವ ಬಿಸಾಡಿದ್ರಲ್ಲ ಅಲ್ಲಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಸಿಸಿಟಿವಿ ದೃಶ್ಯಾವಳಿಗಳು, ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಮೀಟ್ ಮಾಡೋಕ್ಕೂ ಮುನ್ನ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡಿದ್ರಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಸಿಸಿಟಿವಿ ದೃಶ್ಯಾವಳಿಗಳು, ಹೀಗೆ ಮತ್ತಷ್ಟು ಸಾಕ್ಷ್ಯಾಧಾರಗಳು ಈ ಎಫ್ಎಸ್ಎಲ್ ರಿಪೋರ್ಟ್ನಿಂದ ಪೊಲೀಸರಿಗೆ ಸಿಕ್ಕಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಶೇಕಡ ಎಪ್ಪತ್ತರಷ್ಟು ಎಫ್ಎಸ್ಎಲ್ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ, ಇನ್ನು ಬಾಕಿ ಇರೋದು ಕೇವಲ ಥರ್ಟಿ ಪರ್ಸೆಂಟ್ ಮಾತ್ರ. ಈಗ ಸಿಕ್ಕಿರುವಂತಹ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಬಹಿರಂಗವಾಗಿರುವಂತಹ ಪ್ರಮುಖ ಅಂಶಗಳು ಯಾವ್ದ್ಯಾವ್ದು, ಹಾಗೇನೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಈ ರಿಪೋರ್ಟ್ ಯಾವ ರೀತಿಯ ಸಂಕಷ್ಟವನ್ನ ತಂದೊಡ್ಡುತ್ತೆ?
ಮಧುಶ್ರೀ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖವಾಗಿ ಬಹುಮುಖ್ಯವಾದಂಥ ಸಾಕ್ಷಿಗಳು ಅದು ಎಫ್ ಎಸ್ ಎಲ್ ರಿಪೋರ್ಟ್ ಇವಾಗ ಪೊಲೀಸರ ಕೈ ಸೇರಿರುವಂಥದ್ದು. ಸದ್ಯ ಇವಾಗ ಪೊಲೀಸರಿಗೆ ಈ ಒಂದು ಎಫ್ ಎಸ್ ಎಲ್ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಸಂಗ್ರಹಿಸಿದಂತಹ ಸಾಕ್ಷಿಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ಎಫ್ ಎಸ್ ಎಲ್ ರಿಪೋರ್ಟ್ ಈಗ ಪೊಲೀಸರ ಕೈ ಸೇರಿರುವಂಥದ್ದು. ಇನ್ನು ಮೂವತ್ತು ಪರ್ಸೆಂಟ್ ಅಷ್ಟೇ ಪೊಲೀಸರಿಗೆ ಈಗ ಸಿಗ್ಬೇಕಾಗಿರೋದು. ಸದ್ಯಕ್ಕೆ ಸಿಕ್ಕಿರುವಂತಹ ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ರೆ ಈಗ ಡಿ ಎನ್ ಎ ಮಾದರಿಗಳಾಗಿರ್ಬೋದು, ಜೊತೆಗೆ ಆರೋಪಿಗಳ ಫಿಂಗರ್ ಪ್ರಿಂಟ್ ಆಗಿರ್ಬೋದು ಮತ್ತು ಇನ್ನಿತರ ಏನು ಎವಿಡೆನ್ಸ್ಗಳಿದೆ ಆ ಎಲ್ಲಾದ್ರೂ ಸಹ ಎಫ್ ಎಸ್ ಎಲ್ ರಿಪೋರ್ಟ್ ಈಗ ಪೊಲೀಸರ ಕೈ ಸೇರಿದೆ. ಇನ್ನು ಅದರಲ್ಲಿ ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಂತಹ ಐಟಮ್ಗಳನ್ನ ಏನು ಪೊಲೀಸರು ವಶಪಡಿಸಿಕೊಂಡಿದ್ರು ಅಂದ್ರೆ ಸಿ ಸಿ ಕ್ಯಾಮೆರಾ ಆಗಿರ್ಬೋದು ಮತ್ತೆ ಮೊಬೈಲ್ ಡೇಟಾಗಳಾಗಿರ್ಬೋದು, ಇದರ ಒಂದಷ್ಟು ರಿಪೋರ್ಟ್ಗಳು ಹೈದರಾಬಾದಿಂದ ಬರಬೇಕಾಗಿದೆ. ಸೊ ಈ ಹೈದರಾಬಾದಿಂದ ರಿಪೋರ್ಟ್ಗಾಗಿ ಈಗ ಪೊಲೀಸರು ವೆಯ್ಟ್ ಮಾಡ್ತಾ ಇದ್ದು, ಇನ್ನು ಉಳಿದಂತೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಈಗ ಪೊಲೀಸರ ಕೈ ಸೇರಿರುವಂತದ್ದು.
Okay
ಇದು ಈ ಒಂದು ಇನ್ನು ಕೆಲವೇ ತಿಂಗಳಂದ್ರೆ ಇನ್ನೊಂದು ಮೂವತ್ತು ದಿನದ ಒಳಗೆ ಈಗ ಪೊಲೀಸರು ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಬೇಕು, ಕೋರ್ಟ್ಗೆ ಸಲ್ಲಿಸಬೇಕಾಗಿದೆ. ಹೀಗಾಗಿ ಈ ಟೈಮಲ್ಲಿ ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿರೋದು. ಈ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ನ ಪೊಲೀಸರು ಒಂದು ಏನು ಕೊಲೆ ಆರೋಪದ ಸಂಬಂಧ ಪ್ರಕರಣದಲ್ಲಿ ಏನು ಸಿಕ್ಕಿದೆ ಈ ಎಲ್ಲದಕ್ಕೂ ಸಹ ಹೋಲಿಕೆಯನ್ನ ಮಾಡಿ ಆ ಎಫ್ ಎಸ್ ಎಲ್ ರಿಪೋರ್ಟು ಮತ್ತೆ ಸಿಕ್ಕಿರುವಂತಹ ಏನು ತನಿಖೆಯ ಭಾಗವಾಗಿ ಕೊಟ್ಟಿರುವಂತಹ ಹೇಳಿಕೆಗಳಾಗಿರ್ಬೋದು ಮತ್ತು ಇನ್ನಿತರ ವಿಚಾರಗಳು ಎಲ್ಲಕ್ಕೂ ಸಹ ಹೋಲಿಕೆಯನ್ನ ಮಾಡಿ ಈ ಎಫ್ ಎಸ್ ಎಲ್ ರಿಪೋರ್ಟ್ ಅದಕ್ಕೆಲ್ಲ ಕೂಡ ಎಲ್ಲಕ್ಕೂ ಕೂಡ ಸೂಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮತ್ತು ಪರಿಶೀಲನೆಯನ್ನ ನಡೆಸಿ ತದನಂತರ ಇದನ್ನ ಚಾರ್ಜ್ ಶೀಟ್ ಅಲ್ಲಿ ಸಲ್ಲಿಸ್ತಾರೆ.
okay
ಈ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖವಾಗಿ ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವರದಿ ಆಗಿರುವಂತದ್ದು.
ಓಕೆ ಪ್ರದೀಪ್, ಓಕೆ, ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.